ಹ್ಮ್.
ಇವತ್ತೊಂದು ಕಾರ್ಯಕ್ರಮ
ಆ, ಕಳೆದ ಒಂದು ಮೂರು ದಿನಗಳಿಂದ ಇಲ್ಲಿ ಅಸ್ಪೈರಿಂಗ್ ಮೈಸೂರು ಅಂತ ಒಂದು ಪ್ರದರ್ಶನವನ್ನು ಪ್ರಯಾಸ್ ಮತ್ತು ನಮ್ಮ ಎಂ ಪಿ ಕಾರ್ಯಾಲಯ ವತಿಯಿಂದ ಏರ್ಪಡಿಸಲಾಗಿದೆ. ನಮ್ಮ ಗುರಿ ಕೇಂದ್ರ ಸರ್ಕಾರ ಮತ್ತು ಸ್ಥಳೀಯ ಒಂದು ಏನು ಸಂಸ್ಥೆಗಳಿದ್ದಾವೆ, ಎಲ್ಲರಿಗೂ ಕೂಡ ಒಂದು ಅವಕಾಶ, ಏನು ಒಳ್ಳೆಯ ಯೋಜನೆಗಳಿದೆ ಕೇಂದ್ರ ಸರ್ಕಾರದಿಂದ, ಸಂಸ್ಥೆಗಳಿಂದ ನಡೀತಾ ಇರ್ತಕ್ಕಂಥ ಅನೇಕ ಚಟುವಟಿಕೆಗಳು, ಅವರು ಉತ್ಪಾದಿಸ್ತಾ ಇರ್ತಕ್ಕಂಥ ವಸ್ತುಗಳು, ಮತ್ತು ಇಲ್ಲಿ ನಮ್ಮ ಸ್ಥಳೀಯ ಕಲಾವಿದರಿಗೂ ಕೂಡ ಮತ್ತು ಒಂದು ಆರ್ಟ್ ಏನು ಇನ್ಸ್ಟಿಟ್ಯೂಷನ್ಗಳಿದ್ದಾವೆ, ಎಲ್ಲರಿಗೂ ಕೂಡ ಒಂದು ಅವರ ವಸ್ತುಗಳಿರ್ಬೋದು, ಅವ್ರು ಮಾಡ್ತಾ ಇರ್ತಕ್ಕಂಥ ಕೆಲಸ ಪ್ರದರ್ಶನ ಮಾಡುವಂಥದ್ದು ಒಂದು ಅವಕಾಶ. ಬಟ್ ಪ್ರಥಮವಾಗಿ ಎಲ್ಲಕ್ಕಿಂತ ಮುಖ್ಯವಾಗಿ ಕೇಂದ್ರ ಸರ್ಕಾರದ ಒಳ್ಳೆಯ ಯೋಜನೆಗಳು, ಅವರ ಅಡಿಯಲ್ಲಿ ಇರ್ತಕ್ಕಂಥ ಎಲ್ಲ ಸಂಸ್ಥೆಗಳು ಅವರ ಒಂದು ಚಟುವಟಿಕೆಗಳನ್ನು ಪ್ರದರ್ಶನವಂಥದ್ದು ಗುರಿ. ಸ್ಥಳೀಯರು ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ವಿದ್ಯಾರ್ಥಿಗಳಿಗೆ ಇಲ್ಲಿ ಒಂದು ಒಳ್ಳೆಯ ಅವಕಾಶವನ್ನು ಮಾಡಿಕೊಟ್ಟಿದ್ದೀವಿ. ಅವ್ರಿಗೂ ಕೂಡ ಜಾಗೃತಿ ಮೂಡಿಸೋ ದೃಷ್ಟಿಯಲ್ಲಿ ಈ ಒಂದು ಕಾರ್ಯಕ್ರಮ ಏರ್ಪಡಿಸಲಾಗಿದೆ.
ಸರ್, ಈಗ ನರೇಗಾದು ನೇಮ್ ಸಾಕಷ್ಟು ಬದಲಾವಣೆಗಳನ್ನ ತಂದಿದ್ದಾರೆ ನರೇಗಾದಲ್ಲಿ. ಇದರಿಂದ ಉದ್ಯೋಗಗಳು ಸಾಕಷ್ಟು ಗ್ರಾಮೀಣ ಭಾಗದಲ್ಲಿ ಕಳೆದು ಹೋಗ್ತಾ ಇದೆ ಅನ್ನೋದು ಕಾಂಗ್ರೆಸ್ ಆರೋಪ ಸರ್.
ನೋಡಿ, ಅವರ ಆರೋಪಕ್ಕೇನು ಬೆಲೆ ಇಲ್ಲ. ಮನ್ರೇಗಾ ಭಾಳ ಒಂದು ಈಗ ಈಗಿನ ಒಂದು ಪ್ರಸ್ತುತ ವಾತಾವರಣಕ್ಕೆ, ಆಧುನಿಕ ಒಂದು ಕಾಲಕ್ಕೆ ತಕ್ಕ ಒಂದು ನವೀಕರಣ ಆಗಬೇಕಾಗಿತ್ತು. ಜೊತೆಗೆ ಇದು ಒಂದು ಹೊಸ ಆ್ಯಕ್ಟೇನೆ, ಮತ್ತು ಇದರ ಮೂಲಕ ನಿಜಕ್ಕೂ ಅವ್ರಿಗೆ ಅನುಕೂಲ ಆಗೋ ದೃಷ್ಟಿಯಲ್ಲಿ ಒಂದು ಯೋಜನೆ ಕೊಡೋದು, ಉದ್ಯೋಗ ಕೊಡೋ ದೃಷ್ಟಿಯಲ್ಲಿ ಅವರು ಕೆಲಸವನ್ನು ಮಾಡಿದ್ದಾರೆ. ಅವ್ರಿಗೆ ಇವಾಗ ಪ್ರತಿ ವಾರವೂ ಸಹ ಇವತ್ತು ಪೇಮೆಂಟ್ ಹೋಗುತ್ತೆ. ಆವಾಗ ಬರೀ ಸಂಘ ಒಂದು ಕೊನೆಯದರಲ್ಲಿ ಸಂಗ್ರಹಿಸಿ ಕೊಡ್ತಾಯಿದ್ರು. ಜೊತೆಗೆ ಇದು ನಮಗೆ ಅಗ್ರಿಕಲ್ಚರಲ್ ಟೈಮ್ ಆಫ್ ಕೂಡ ಇದೆ. ಅಂದರೆ ವರ್ಷ ಪೂರ್ತಿ ಏನು ಮಾಡೋಬೇಕಾಗಿಲ್ಲ. ತಮ್ಮ ಫೀಲ್ಡ್ನಲ್ಲಿ ಕೆ ನಿಮ್ಮ ಮೈದಾನದಲ್ಲಿ ಏನಾದರೂ ಕೆಲಸ ಇದ್ದರೆ ನೀವು ಬಿಟ್ಟು ಹೋಗ್ಬೋದು. ಜೊತೆಗೆ ಎಲ್ಲ ಇದು ತಂತ್ರಜ್ಞಾನ ಮತ್ತು ಡಿಜಿಟಲ್ ಏನು ಟ್ರಾನ್ಸ್ಫಾರ್ಮೇಷನ್ ಆಗಿದೆ, ಅದಕ್ಕೂ ಕೂಡ ತಕ್ಕ ಇವತ್ತು ಒಂದು ಒಳ್ಳೆ ಮಸೂದೆಯನ್ನು ಅನುಷ್ಠಾನ ಮಾಡಿದ್ದೀವಿ. ಎಲ್ಲಕ್ಕೂ ಅನುಕೂಲ ಮಾಡಿದೆ. ಮತ್ತು ಪೂಜನೀಯ ಮಹಾತ್ಮ ಗಾಂಧಿಯವರು ಎಲ್ಲರ ಹೃದಯದಲ್ಲಿ ಸದಾ ಇರ್ತಕ್ಕಂಥ ಒಂದು ವ್ಯಕ್ತಿ. ಎಲ್ಲ ಒಂದು ಕೆಲಸವೂ ಸಹ ಅವರ ಒಂದು ಏನು ಆದರ್ಶಗಳು ಇದಾವೆ ಅಂತ ನಮ್ಮ ಭಾವನೆ. ಈ ಒಂದು ಯೋಜನೆ, ಒಂದು ಕಾಯ್ದೆ ಅನುಷ್ಠಾನ ಆಗೋ ಮೂಲಕ ಅವರ ಆದರ್ಶಗಳು ಅದರಲ್ಲಿ ಇದ್ದಾವೆ. ಜೊತೆಗೆ ಪಿ ಎಂ ಆವಾಸ್ ಯೋಜನೆಯಲ್ಲಿ ಮನೆ ಕೊಡುವಾಗ ಅವರ ಆದರ್ಶಗಳು ಇದ್ದಾವೆ. ಜಲ್ ಜೀವನಲ್ಲಿ ಮನೆ ಮನೆಯವರಿಗೆ ನೀರು ಕೊಡುವಾಗ ಅವರ ಆದರ್ಶಗಳು ಜೀವಿತವಾಗಿದ್ದಾವೆ. ಜೊತೆಗೆ ಅನೇಕ ಯೋಜನೆಗಳು, ಯಾವುದೇ ಒಂದು ಪಿ ಎಂ ಯೋಜನೆಗಳು, ಮುದ್ರಾ ಅಲ್ಲಿ ಸ್ಥಳೀಯ ಒಂದು ಸಣ್ಣ ಸಣ್ಣ ವ್ಯವಹಾರಕ್ಕೆ ಒಂದು ಲೋನ್ ಕೊಡೋ ದೃಷ್ಟಿಯಲ್ಲಿ ಅವರ ಆದರ್ಶಗಳು ಅದು ಜೀವಿತವಾಗಿದ್ದಾವೆ. ಸೊ ಈ ಅವರು ಟೀಕೆ ಮಾಡೋಕ್ಕೆ ಏನು ಬೆಲೆ ಇಲ್ಲ. ಒಂದು ಒಳ್ಳೆ ವ್ಯವಸ್ಥೆ ಸೃಷ್ಟಿ ಮಾಡೋಕ್ಕೆ ಹೋಗ್ತಾ ಇದ್ವಿ. ವಿಕಸಿತ್ ಭಾರತ ಗುರಿನೇ ಮಹಾತ್ಮ ಗಾಂಧಿ ಅವರ ಆದರ್ಶಗಳೊಂದಿಗೆ ನಡೀತಾ ಇರ್ತಕ್ಕಂಥದ್ದು. ಅದರಲ್ಲಿ ಎಲ್ಲ ರೀತಿಯ ಒಳ್ಳೆ ಹೋರಾಟ ಆಗುತ್ತೆ. ಮತ್ತು ಪೂಜನೀಯ ಗಾಂಧೀಜಿ ಅವರ, ಮಹಾತ್ಮ ಗಾಂಧೀಜಿ ಅವರ ಏನು ಒಳ್ಳೆ ಆದರ್ಶಗಳಿದ್ದಾವೆ, ಆ ಎಲ್ಲ ಕೆಲಸದಲ್ಲೂ ಅದು ಇದೆ.
ಸರ್, ಈಗ ಈಗ ಸೀಮಿತ ವ್ಯಾಪ್ತಿಯಲ್ಲಿ ಮತ್ತೆ ಸೀಮಿತ ಜಾಗದಲ್ಲಿ ಮಾತ್ರ ಮಾಡಲಿಕ್ಕೆ ಕೇಂದ್ರ ಹೊರಟಿದೆ. ಅದ್ ಆ ಆ ಮೂಲಕ ಆ, ಗ್ರಾಮೀಣ ಭಾಗದ ಉದ್ಯೋಗನ ಕಸಿಯುವಂತ ಕೆಲಸ ಮಾಡ್ತಿದೆ ಅಂತ ಹೇಳಿ.
ಯಾವುದೇ ರೀತಿ ಇದಕ್ಕೆ ಏನೋ ಕಾಂಗ್ರೆಸ್ ಇದು ಮಾತಕ್ಕೆ ನಾವೇನು ಬೆಲೆ ಕೊಡೋ ಅವಶ್ಯಕತೆ ಇಲ್ಲ. ಇದು ನಮ್ಮ ಕಾಲಕ್ಕೆ ಏನು ಬೇಕಾಗಿರ್ತಕ್ಕಂಥ ಒಂದು ವ್ಯವಸ್ಥೆ ಮೂಲಕ ಅದು ಮಾಡಿದೆ. ಮ ಹಿಂದೆ ಮನ್ರೇಗಾಲೂ ಕೂಡ ಅದು ಆಗಿನ ಕಾಲದಲ್ಲಿ ಇರ್ತಕ್ಕಂಥ ಒಂದು ಆ್ಯಕ್ಟ್ ಅದು. ಈಗ ಹೊಸ ಯೋಜನೆ, ಹೊಸ ಭಾರತಕ್ಕೆ ನಮಗೆ ಈಗ ಸೂಕ್ತ ಇರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಿದರೆ ಇದರ ಮೂಲಕ ಇನ್ನೂ ನಮ್ಮ ಗ್ರಾಮೀಣ ಒಂದು ಏನು ಆರ್ಥಿಕ ವ್ಯವಸ್ಥೆ ಇದೆ, ಅದಕ್ಕೆ ಅನುಕೂಲ ಆಗುವಂಥದ್ದು ಒಂದು ಒಳ್ಳೆ ಮಸೂದೆ ಇದು.
ಸರ್, ಈ ಬಾರಿ ಸೆಷನ್ ಅಲ್ಲಿ ಮೈಸೂರಿಗೆ ಏನೇನೆಲ್ಲ ಕೇಳಿದ್ರಿ, ಏನೇನೆಲ್ಲ ಆಗಿದೆ ಅಂತ?
ಇಲ್ಲ, ಅಧಿವೇಶನ ಮೂಲಕ ನಾವು ಮೈಸೂರಲ್ಲಿ ನರ ನಿರಂತರವಾಗಿ ನಮ್ಮ ಒಂದು ಬೇಡಿಕೆಗಳು ಇದ್ದೇ ಇರ್ತವೆ. ಅದ್ರ ಜೊತೆಗೆ ವಿಕಸಿತ ಭಾರತದಲ್ಲಿ ಪ್ರತಿಯೊಂದು ಲೋಕಸಭಾ ಕ್ಷೇತ್ರನೂ ಕೂಡ ವಿಕಸಿತ ಕ್ಷೇತ್ರ ಆಗೋದಕ್ಕೆ ನಾವು ಎಲ್ಲರೂ ಪ್ರಯತ್ನ ಮಾಡ್ತಾ ಇದ್ದೀವಿ. ಮೈಸೂರಲ್ಲಿ ಆಗಲೇ ಹಾಳು ಬೇಕಾದಷ್ಟು ಯೋಜನೆಗಳು ಜಾರಿಯಾಗಿದ್ದಾವೆ. ನಮ್ಮ ಮೈಸೂರು ಕುಶಾಲನಗರ ಹೆದ್ದಾರಿ ಈಗ ಕೊನೆಯ ಪ್ಯಾಕೇಜನ್ನು ಕೂಡ ನಮ್ಮ ಕಳೆದ ಒಂದು ಒಂದೂವರೆ ವರ್ಷದಿಂದ ಭಾಳ ಪ್ರಯತ್ನ ಮಾಡಿ ಅದಕ್ಕೆ ಪೂರ್ತಿ ಏನೇನು ಅನುಮತಿಗಳು ಬೇಕಾಗಿದೆ ಅದು ಕೊಟ್ಟಿದ್ದೀವಿ. ಆ ಕೆಲಸನೂ ಕೂಡ ಶುರುವಾಗಿದೆ. ಆ ಹೈವೇನು ನಾವು ಮಾರ್ಚ್ ಇಪ್ಪ ಟ್ವೆಂಟಿ ಟ್ವೆಂಟಿ ಸೆವೆನಲ್ಲಿ ಮುಗಿಸ್ತೀವಿ. ಜೊತೆಗೆ ಬರೋ ಎರಡು ವಾರದಲ್ಲಿ ನಮ್ಮ ಏರ್ಪೋರ್ಟಿನ ಜಮೀನು ಕೂಡ ಅದನ್ನ ಹ್ಯಾಂಡ್ ಓವರ್ ಮಾಡುವಂಥದ್ದು ಕೆಲಸವನ್ನು ಮಾಡ್ತೀವಿ ಕೇಂದ್ರ ಸರ್ಕಾರಕ್ಕೆ. ಆವಾಗ ಏರ್ಪೋರ್ಟ್ ಅಭಿವೃದ್ಧಿನೂ ಕೂಡ ಆಗುತ್ತೆ. ನಮ್ಮ ಸಿ ಐ ಎಲ್ ಅಲ್ಲಿ ಇರ್ತಕ್ಕಂಥ ಇವತ್ತು ಕನ್ನಡ ಒಂದು ಸೆಂಟರ್ ಫಾರ್ ಎಕ್ಸಲೆನ್ಸ್ನ ಅದನ್ನ ಪ್ರತ್ಯೇಕ ಮಾಡಿ ಅದರದೇ ಆದಂಥ ಒಂದು ಅಭಿವೃದ್ಧಿ ಮಾಡಬೇಕಾಗಿದೆ. ಜೊತೆಗೆ ನಾವು ಈಕೋ ಟೂರಿಸಮ್ ಝೋನ್ ಅಂತ ಒಂದು ಒಳ್ಳೆ ಝೂ ಬಲಿ ಇರ್ತಕ್ಕಂಥ ಸಮೀಪದಲ್ಲಿ ಇರ್ತಕ್ಕಂಥ ಪ್ರವಾಸೋದ್ಯಮ ಅವಕಾಶಕ್ಕೆ ಅಭಿವೃದ್ಧಿ ಮಾಡುವಂಥದ್ದು ಯೋಜನೆ ತಂದಿದ್ದೀವಿ. ಜೊತೆಗೆ ಇಲ್ಲಿ ಟಾಂಗಾ ಎಕ್ಸ್ಪೀರಿಯನ್ಸು ಅಂದರೆ ಅದರ ಮೂಲಕ ಮೈಸೂರನ್ನು ನೋಡೋದು ಮತ್ತು ಆ ಟಾಂಗಾದಲ್ಲೂ ಕೂಡ ಒಂದು ಒಳ್ಳೆ ವ್ಯವಸ್ಥೆಯನ್ನು ಸೃಷ್ಟಿ ಮಾಡೋ ದೃಷ್ಟಿಯಲ್ಲಿ ಪ್ರವಾಸೋದ್ಯಮಕ್ಕೋಸ್ಕರ ಒಳ್ಳೆ ಕೆಲಸವನ್ನು ಮಾಡ್ತಾ ಇದ್ವಿ. ಹಳೆ ಡಿ ಸಿ.